नमस्कार श्री दुर्गा परमेश्वरी एजुकेशनल ट्रस्ट जे एस ಪ್ರೀ ಯೂನಿವರ್ಸಿಟಿ ಕಾಲೇಜ್ ಮ್ಯಾನೇಜ್ಮೆಂಟ್ ಹಾಗೂ ಪ್ರಾಂಶುಪಾಲರು ಸಿಬ್ಬಂದಿ ವರ್ಗದವರು ಮತ್ತು ವಿದ್ಯಾರ್ಥಿಗಳಿಂದ ಇಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಆಚರಿಸಲಾಯಿತು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀ ಹನುಮೇಗೌಡ ನಂಜಪ್ಪ ಹಾಗೂ ಅಧ್ಯಕ್ಷತೆಯನ್ನ ಪ್ರೊಫೆಸರ್ ಡಾಕ್ಟರ್ ಶ್ರೀ ಜಯರಾಮ್ ಶೆಟ್ಟಿ ಎಸ್ ಜೆಎಸ್ ಕಾಲೇಜಿನ ನಿರ್ದೇಶಕರು ಮತ್ತು ಚೇರ್ಮನ್ ಕಾರ್ಯದರ್ಶಿಗಳಾದ ನಿಧಿ ಶೆಟ್ಟಿ ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಮತಿ ವಿಜಯಲಕ್ಷ್ಮಿ ಡಿಗ್ರಿ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಮತಿ ಪ್ರತಿಭಾ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಯೋಗ ಶಿಕ್ಷಕರು ಹಾಗೂ ಸಮಾಜ ಸೇವಕರಾದ ಶ್ರೀ ಹನುಮೇಗೌಡ ನಂಜಪ್ಪ ಅವರು ಭಾಗವಹಿಸಿದರು ಮನಸ್ಸು ಮತ್ತು ಮಾತಿನ ನಿಯಂತ್ರಣಕ್ಕೆ ಯೋಗ ಸಹಾಯಕ ಯೋಗವೇ ಆರೋಗ್ಯದ ಮಂತ್ರ ಯೋಗದಿಂದ ಶಾಂತಿ ದೇಹಕ್ಕೆ ಶಕ್ತಿ ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳನ್ನ ಬಯಸುತ್ತಿದ್ದೇನೆ ಮಹಾ ಗಣಪತಿ ವಸಿಷ್ಠ

Director and Chairman, sir, Secretary, sir, Principal in charge of JS Degree College, my dear colleagues, and very enthusiastic students, wishing you all a very happy yoga day. We have arranged this yoga celebration at our JSPU College. We are indeed happy to welcome our esteemed chief guest, Sri Hanume Gowda Nanjapa, sir he has more than 48 years of experience he at the age of 63 also as you all can see looks fit and he is fit we are indeed privileged to have such an eminent personality amongst us today i welcome you sir well experienced who is practicing yoga on and day to day basis that is the success of his good health. I welcome you, sir. <laughs> I extend a cordial welcome to our secretary, Shri Nidhi Shetty, sir. Welcome you, sir. <laughs> I equally welcome Mrs. pratibha, principal in charge of JS Degree College. Welcome. <laughs> I welcome all the teaching and non-teaching staff of JSPU College and JS Degree College. Welcome all the faculty members. Many of you are practicing yoga. My sincere advice is practice yoga. It is, it is not only a physical exercise, it is for your mental exercise and well-being. Once again, I welcome you all to this program. Thank you. Students come. ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು ವೇದಿಕೆಯ ಮೇಲೆ ಉಪಸ್ಥಿತರುವಂತಹ ನಮ್ಮ ಕಾಲೇಜಿನ ಗೌರವಾನ್ವಿತ ನಿರ್ದೇಶಕರೇ ಪ್ರಾಚಾರ್ಯರೇ ಕಾರ್ಯದರ್ಶಿಗಳೇ ಹಾಗೂ ಗಣ್ಯರೇ ಹಾಗೂ ನಮ್ಮ ಕಾಲೇಜಿನ ಎಲ್ಲ ಉಪನ್ಯಾಸಕರೇ ಹಾಗೂ ನನ್ನ ಆತ್ಮೀಯ ಸ್ನೇಹಿತರೆ ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು ಸ್ನೇಹಿತರೆ ಪ್ರತಿ ವರ್ಷವೂ ಸಹ ಜೂನ್ ಇಪ್ಪತ್ತ ಒಂದರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ವಿಶ್ವದಾದ್ಯಂತ ಆಚರಿಸಲಾಗುತ್ತದೆ

International Yoga Day is finally here. Hello, everyone. I'm Richa Deepak Kumar from First Science A4, and I'm ready to celebrate this auspicious Yoga Day with you all. Today, we unite to celebrate the International Yoga Day. June 21st marks a global phenomenon that transcends borders, cultures, and ages today we celebrate the ultimate fusion of body, mind and spirit. together, let's honor the ancient wisdom of yoga and embark on a journey of self-discovery, growth and transformation. at last, i'd like to thank everyone for giving me this amazing opportunity. thank you all once again. ವರ್ಷಗಳ ಯೋಗ ಅಭ್ಯರ್ಥಿಗಳ ಪ್ರಾರಂಭದಲ್ಲಿ ಇವತ್ತು ಯೋಗ ದಿನ ಆಚರಣೆಯನ್ನು ಮಾಡ್ತಾ ಇದ್ದೀವಿ ಯೋಗದಿಂದ ರೋಗ ದೂರ ಅನ್ನುವಂಥ ಮಾತನ್ನ ಈಗ ನಿಮ್ಮ ಸ್ನೇಹಿತರು ನಮ್ಮ ಮಿತ್ರರು ಹೇಳಿದ್ದಾರೆ ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಹೇಳಲಿಕ್ಕೆ ಹೋಗೋದಿಲ್ಲ ಆದರೆ ಈ ಯೋಗ ದಿನ ಇಪ್ಪತ್ತೊಂದು ಜೂನ್ ಇಪ್ಪತ್ತೊಂದು ಇನ್ನೊಂದ್ಸಲಿ ಹೇಳ್ತಾ ಇದ್ದೀನಿ ನೆನಪಿಟ್ಕೊಳ್ಳಿ ಜೂನ್ ಇಪ್ಪತ್ತೊಂದು ಯಾಕೆ ಆಯ್ಕೆ ಆಯಿತು ಬೇರೆ ದಿನ ಯಾಕೆ ಆಯ್ಕೆ ಮಾಡ್ಕೊಂಡಿಲ್ಲ ಇದು ನಮ್ಮೆಲ್ಲರಿಗೂ ಪ್ರಶ್ನೆ ಕಾಡಬೇಕಾಗಿತ್ತು ಕಾಡಬೇಕು ಯಾಕೆ ಅಂತ ಹೇಳಿದ್ರೆ ಯೋಗದ ಇನ್ನೊಂದು ಅರ್ಥ ಬೆಳಕು ಅಂತ ಆ ಯೋಗ ಎಲ್ಲಿ ಇದೆ ಅಲ್ಲಿ ನಮ್ಮ ಆರೋಗ್ಯ ಚೆನ್ನಾಗಿದ್ದಾಗ ಸುಖ ಸಂತೋಷ ಇರುತ್ತೆ ಅಂದರೆ ಆ ಸುಖ ಸಂತೋಷ ಇರುವ ಒಂದು ಇದು ಅಂದರೆ ಬೆಳಕು ಆ ಬೆಳಕು ಇಲ್ಲದೇ ಇರುವಂಥ ಜಾಗ ಕತ್ತಲೆ ನಮಗೆ ಒಂದು ರೀತಿ ಅಂಧಕಾರವನ್ನು ಕಾಡುತ್ತೆ ನೋವನ್ನು ಅಥವಾ ಭಯವನ್ನು ಭೀತಿಯನ್ನು ಹುಟ್ಟಾಕುತ್ತೆ ಆ ಹಿನ್ನೆಲೆಯಲ್ಲಿ ಸೂರ್ಯನ ಚಲನೆ ನಮಗೆ ಗೊತ್ತಿದೆ ಆ ಚಲನೆ ಕೆಲವು ದಿನಗಳು ಚಳಿಗಾಲ ಕೆಲವು ದಿನಗಳು ಬೇಸಿಗೆ ಕಾಲ ಇರುತ್ತೆ ಆದರೆ ಜೂನ್ ಇಪ್ಪತ್ತೊಂದಿದೆಯಲ್ಲ ಇವತ್ತು ಸರಿಯಾಗಿ ಹನ್ನೆರಡು ಗಂಟೆಗಳ ಬೆಳಕಿದೆ ಹನ್ನೆರಡು ಗಂಟೆಗಳ ಕತ್ತಲೆ ಇದೆ ಒಂದು ಸ್ವಲ್ಪ ಹಾಗೆ ನೋಡಿದರೆ ಹೆಚ್ಚು ಬೆಳಕಿದೆ ಈ ದಿವಸ ಅಂದ್ರೆ ಜೂನ್ ಇಪ್ಪತ್ತೊಂದು ಹೆಚ್ಚು ಸೂರ್ಯ ಇರುವಂತಹ ದಿನ ಅದಕ್ಕೋಸ್ಕರ ಯೋಗ ದಿನವನ್ನ ಜೂನ್ ಇಪ್ಪತ್ತೊಂದಕ್ಕೆ ಆಯ್ಕೆ ಮಾಡಿಕೊಂಡಿದ್ದಾರೆ ನಮ್ಮ ಬಂಧುಗಳಿಗಿಂತಲೂ ಕೆಲವೊಮ್ಮೆ ನಮ್ಮ ಸ್ನೇಹಿತರೇ ನಮಗೆ ಹೆಚ್ಚು ಆತ್ಮೀಯರು ಮತ್ತೆ ಕಷ್ಟ ಸುಖಗಳಿಗೆ ಆಗ್ತಾರೆ ಅಂತ ಈ ಮಾತನ್ನ ನೀವು ಇಲ್ಲಿರೋರು ಹೋಗ್ತೀರಾ ಇಲ್ಲಿ ನಂದು ಅಂತ ಹೇಳುವಂಥದ್ದು ಇನ್ಯಾವುದೋ ಒಂದಿದೆಯಲ್ಲ ಅದು ಮನಸ್ಸು ಅಂತ ಈ ಶರೀರವನ್ನು ಸದೃಢವಾಗಿಟ್ಕೊಳ್ಳಿತ್ತೆ ನಾವೇನಾದ್ರೂ ಪ್ರಯತ್ನ ಮಾಡಬೇಕಲ್ವಾ ಆ ಪ್ರಯತ್ನ ಮಾಡಬೇಕಾದ್ರೆ ಅದಕ್ಕೆ ಅನೇಕ ದಾರಿಗಳಿದಾವೆ ಅದರಲ್ಲಿ ಒಂದು ಜಿಮ್ ಇರಬಹುದು ಎಕ್ಸಸೈಸ್ ಇರಬಹುದು ನಡಿಗೆ ಇರಬಹುದು ಅಥವಾ ಬೇರೆ ಬೇರೆ ಎಕ್ಸಸೈಸ್ ಇದ್ದಾವೆ ಆದರೆ ಅದೆಲ್ಲದಕ್ಕಿಂತ ಹೆಚ್ಚು ಯೋಗ ಶ್ರೇಷ್ಠ ಅಂತ ಹೇಳ್ತಾರೆ ಯಾಕೆಂದ್ರೆ ಶರೀರ ಬುದ್ಧಿ ಮನಸ್ಸುಗಳನ್ನ ಒಟ್ಟಿಗೆ ಸೇರಿಸಿ ಬಂಧಿಸಿ ಅದರ ಮೂಲಕ ಈ ಶರೀರವನ್ನು ಸದೃಢವಾಗಿ ಮಾಡುವಂತಹ ಒಂದು ಕೆಲಸವನ್ನ ಸಮತೋಲನವನ್ನ ಮಾಡುವಂತಹ ಕೆಲಸವನ್ನ ಯೋಗ ಮಾಡುತ್ತೆ ನಿಧಾನವಾಗಿ ಉಸಿರನ್ನ ನಾಲ್ಕು ಬಾರಿ ಐದು ಬಾರಿ ಈ ರೀತಿ ಉಸಿರನ್ನ ಹೊರಗಡೆ ತೋರಿಸುತ್ತ ನಿಧಾನವಾಗಿ ಹೊರಗಡೆಯನ್ನು ಹಾಕುವಂತ ಕೆಲಸವನ್ನು ಮಾಡೋಣ ಈಗ ನಮ್ಮ ತೆರೆದ ಕಣ್ಣುಗಳನ್ನ ರೆಪ್ಪೆಯನ್ನು ಮುಚ್ಚಿ ಹಾಗೆ ಅದೇ ಸ್ಥಿತಿಯಲ್ಲಿ ನೋಡೋಣ ಸಾಧ್ಯವಾದಷ್ಟು ಎಲ್ಲಿವರೆಗೂ ಸಾಧ್ಯವಾಗುತ್ತೋ ಅಲ್ಲಿವರೆಗೂ ಕೂತ್ಕೊಂಡಿರಿ ಹಾಗೆ ಯಮ ಮತ್ತೆ ನಿಯಮ ಅನ್ನುವಂಥದ್ದು ಎರಡು ಭಾಗಗಳು ಆ ಮೊದಲನೇದು ಯಮ ಅಂತ ಹೇಳಿದ್ರೆ ಸತ್ಯ ಅಸ್ಥೇಯ ಸತ್ಯ ಅಸ್ಥೇಯ ಅಪರಿಗ್ರಹ ಬ್ರಹ್ಮಚರ್ಯ ಅಂದ್ರೆ ನಾವು ಸತ್ಯವನ್ನೇ ಹೇಳಬೇಕು ಯಾವುದೇ ಕಾರಣಕ್ಕೆ ಸುಳ್ಳನ್ನ ಹೇಳಿ ದಾರಿ ತಪ್ಪಿದ್ರೆ ಅದು ನೀವು ಪ್ರಾಣಾಯಾಮ ನೀವು ಆಸನ ಮಾಡಿದಂತಹ ಯಾವುದೇ ಪ್ರತಿಫಲ ಸಿಗೋದಿಲ್ಲ ಹಾಗೆ ನಾವು ಈ ಯೋಗದ ವಿಚಾರದಲ್ಲಿ ಯಮ ನಿಯಮ ಜೊತೆಗೆ ಆಸನ ಈ ಮೂರು ಕ್ರಿಯೆಗಳನ್ನು ಮಾಡಿದಾಗ ಮಾತ್ರ ನಾವು ನಮ್ಮೆಲ್ಲರಿಗೂ ಕೂಡ ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ನಾನು ಕೊಡ್ತೇನೆ ಈಗಾಗಲೇ ನಾವು ಈ ಯೋಗ ದಿನಾಚರಣೆಯ ಮಹತ್ವದ ಬಗ್ಗೆ ಯೋಗಾಭ್ಯಾಸದ ಪ್ರಯೋಜನದ ಬಗ್ಗೆ ಮತ್ತು ಅದರ ಮೂಲಭೂತವಾದ ಸಿದ್ಧಾಂತದ ಬಗ್ಗೆ ನಿಮಗೆ ನಮ್ಮ ಇಬ್ಬರು ವಿದ್ಯಾರ್ಥಿಗಳು ಜೊತೆಗೆ ಯೋಗ ತರಬೇತಾರದಂಥ ಹನುಮೇಗೌಡ ಸರ್ ಅವರು ಭಾಳ ಚೆನ್ನಾಗಿ ಹೇಳಿದ್ದಾರೆ ಯೋಗ ರೋಗ ನಿರೋಧ ಯೋಗಾಭ್ಯಾಸ ಮಾಡಿದವನು ರೋಗದಿಂದ ದೂರ ಇರ್ತಾನೆ ಯಾರು ತಮ್ಮ ಆರೋಗ್ಯವನ್ನು ತಮ್ಮ ಶರೀರವನ್ನು ಮತ್ತು ತಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಕೊಂಡು ಸಾಧಕರಾಗಲಿಕ್ಕೆ ಪ್ರಯತ್ನ ಪಡ್ತಾರೆ ಸಾಧನೆಯನ್ನು ಮಾಡ್ತಕ್ಕಂಥ ಛಲ ಇರುತ್ತೆ ಅದು ಇನ್ನೂ ವಿಶೇಷವಾಗಿ ತನ್ನ ಜೀವನ ಪರ್ಯಂತ ಒಂದು ಲವಲವಿಕೆಯಿಂದ ನಗು ನಗನಗತ ಇರಬೇಕಂತಿದ್ರೆ ಸಂತೋಷದಿಂದ ಇರಬೇಕಂತಿದ್ರೆ ಮತ್ತು ಯಾವತ್ತೂ ಕೂಡ ಚಲನಶೀಲರಾಗಿರಬೇಕಾದ್ರೆ ನಿಮ್ಮ ದೇಹವನ್ನು ಜೀವಂತವಾಗಿರಿಸಬೇಕಾಗಿದ್ದರೆ ಈ ಯೋಗಾಭ್ಯಾಸ ಅಂತಕ್ಕಂಥದ್ದು ಬಹಳ ಪೂರಕವಾಗಿದೆ ನಿಮಗೆ ಇದು ಉತ್ತಮ ಅವಕಾಶವನ್ನು ನೀಡುತ್ತೆ ಎಲ್ಲ ಸಾಧಕರನ್ನು ಗಮನಿಸಿದರೆ ಎಲ್ಲ ಸಾಧು ಸಂತರನ್ನು ಗಮನಿಸಿದರೆ ಎಲ್ಲ ಸಾಧಕರನ್ನು ಗಮನಿಸಿದರೆ ಅವರ ಸಿದ್ಧಿಯನ್ನು ಮಾಡ್ತಕ್ಕಂಥದ್ದು ಸಾಧನೆಯನ್ನು ಮಾಡ್ತಕ್ಕಂಥ ಹಂತದಲ್ಲಿ ಅವರು ತಪಸ್ಸು ಮಾಡಲಿ ಯೋಗಾಭ್ಯಾಸ ಮಾಡಲಿ ಪ್ರಾಣಾಯಾಮ ಮಾಡಲಿ ಇನ್ನಿತರ ಎಲ್ಲ ಯೋಗಾಭ್ಯಾಸದ ಬೇರೆ ಬೇರೆ ಸ್ಥಳಗಳಲ್ಲಿ ಅವರು ಅದನ್ನು ಪ್ರಾಕ್ಟೀಸ್ ಮಾಡಿದರೆ ಅವರು ಅದನ್ನು ಅದರಲ್ಲಿ ತಲ್ಲೀನರಾದರೆ ಅವರು ಸಾಧನೆಗೆ ಇದು ಮಾರ್ಗ ಆಗುತ್ತೆ ಯೋಗದಲ್ಲಿ ಯೋಗಾಭ್ಯಾಸದಲ್ಲಿ ನೀವು ಅದನ್ನು ತರಬೇತಿಗೊಳಿಸಿ ತರಗತ ಕರಗತ ಮಾಡಿಕೊಳ್ಳಿ ಏಕಾಗ್ರತೆಯನ್ನು ಸಾಧಿಸಿ ಹೆಚ್ಚು ಅಂಕಗಳನ್ನು ಪಡೆದು ಸಾಧಕರಾಗಿರ್ತಕ್ಕಂಥ ಸಂದೇಶದೊಂದಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ಭಾಳ ಕಷ್ಟದಿಂದ ಆದರೂ ಕೂತ್ಕೊಳ್ಳದಲ್ಲಿ ನಿಮಗೆ ಶುಭಾಶಯ A special token of appreciation and gratitude to our physical education instructors, Mr. sir and Mr. Suresh sir. Your tireless efforts resulted in the smooth and enjoyable event. Thank you once again. Thanks to my dear faculty members and all other staff members. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ನಾವು ನಿಮ್ಮೊಂದಿಗೆ